Hello foodies, welcome to guys kitchen. ಇದನ್ನು ನೋಡ್ತಾ ಇದ್ದರೆ ಚಿತ್ರಾನ್ನ ಅನ್ಕೊತಾ ಇದ್ದೀರಲ್ಲ, ಖಂಡಿತ ಅಲ್ಲ. ಒಂದು ಹೆಲ್ದಿಯಾಗಿರ್ತಕ್ಕಂಥ ಲಂಚ್ ಬಾಕ್ಸ್ ರೆಸಿಪಿ ಮಾಡೋದು ಹೇಗಂತ ನೋಡ್ಕೊಳ್ಳೋಣ. ಇದು ಬಂದು ನುಗ್ಗೆ ಸೊಪ್ಪಿಂದ ಮಾಡಿರ್ತಕ್ಕಂಥದ್ದು. ಹೌದು, ನುಗ್ಗೆ ಸೊಪ್ಪಿನೇ. ನುಗ್ಗೆ ಸೊಪ್ಪಲ್ಲಿ ಕೆಲವರು ತವೆ ಮಾಡ್ಕೊತಾರೆ, ಹಾಗೆ ಬಸ್ಸಾರು ಮಾಡ್ಕೊತಾರೆ. ಇದೆರಡನ್ನು ಮಾತ್ರ ಮಾಡ್ಕೊತಾರೆ. ಬಟ್ ಇದರಲ್ಲಿ ಟಿಫನ್ನು ಸಹ ಮಾಡ್ಕೊಬೋದು, ಪರಾಟ ಮಾಡ್ಕೊಬೋದು, ಹಾಗೆ ರೈಸ್ ಐಟಮ್ ಕೂಡ ಮಾಡ್ಕೊಬೋದು. ಬನ್ನಿ, ತಡ ಮಾಡದೆ ರೆಸಿಪಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಮೊದಲನೇದಾಗಿ ಪ್ಯಾನ್ ಇಟ್ಕೊಂಡು ಅದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಅದಾದ ನಂತರ ಒಂದು ಒಳಮುಷ್ಟಿಯಷ್ಟು ಕಡಲೆ ಬೀಜನ ಸೇರಿಸ್ಕೊತಾ ಇದ್ದೀನಿ. ಸಣ್ಣ ಊರಿನಲ್ಲಿ ಇದನ್ನು ಹದವಾಗಿ ಹುರ್ಕೋಬೇಕಾಗತ್ತೆ. ಕಡಲೆ ಬೀಜ ಸ್ವಲ್ಪ ಫ್ರೈ ಆದ ನಂತರ ಇದಕ್ಕೆ ಸಾಸಿವೆ ಮತ್ತು ಜೀರಿಗೆ ಎರಡನ್ನೂ ಹಾಕ್ಕೊಂಡಿದ್ದೀನಿ. ಇದೆರಡು ಸ್ವಲ್ಪ ಚಿಟಪಟ ಅಂದಮೇಲೆ ಇದಕ್ಕೆ ಒಂದು ಸ್ಪೂನಷ್ಟು ಕಡಲೆಬೇಳೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಉದ್ದಿನಬೇಳೆ. ಈಗ ಇದನ್ನೆಲ್ಲ ಹದವಾಗಿ ಫ್ರೈ ಮಾಡ್ಕೊಳ್ಳೋಣ. ಇದ್ರ ಜೊತೆಗೆ ಎರಡು ಹಸಿಮೆಣ್ಸಿನ್ಕಾಯಿನ ಉದ್ದುದ್ದ ಸೀಳ್ಬಿಟ್ಟು ಹಾಕ್ಕೊಂಡಿದ್ದೆ. ನೀವು ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಬೋದು. ಹಾಗೆ ಒಂದು 10 ಗೋಡಂಬಿನ ಸಣ್ಣ ಪೀಸುಗಳಾಗಿ ಮಾಡಿಟ್ಕೊಂಡಿದ್ದೆ, ಅದನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಹೊಂಬಣ್ಣ ಬರೋ ತನಕ ಹದವಾಗಿ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಇದಕ್ಕೆ ನಾವು ಅಚ್ಕಾರದ ಪುಡಿಯನ್ನು ಸಹ ಹಾಕ್ಕೋಬೇಕು. ಹಾಗಾಗಿ ನೀವು ಹಸಿಮೆಣ್ಸಿನ್ಕಾಯಿನ ನೋಡ್ಕೊಂಡು ಸೇರಿಸ್ಕೊಬೇಕಾಗತ್ತೆ. ಈಗ ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಇದೆಲ್ಲ ಚೆನ್ನಾಗಿ ಕಾಳುಗಳು ಫ್ರೈ ಆಗಿ ಆದಮೇಲೆ ನುಗ್ಗೆ ಸೊಪ್ಪನ್ನು ನಾನು ಆಲ್ರೆಡಿ ತೊಳೆದ್ಬಿಟ್ಟು ರೆಡಿಯಾಗಿ ಇಟ್ಕೊಂಡಿದ್ದೆ. ಅದನ್ನು ಒಂದು ಹಿಡಿಯಷ್ಟು ತೊಗೊಂಡಿದ್ದೀನಿ. ನಾನು ಮಾಡೋ ಕ್ವಾಂಟಿಟಿಗೆ ಒಂದು ಹಿಡಿಯಷ್ಟು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ವಾಶ್ ಮಾಡಿಟ್ಕೊಂಡಿದ್ದೆ. ಅದನ್ನೀಗ ಈ ಒಗ್ಗರಣೆ ಜೊತೆಗೆ, ಅಂದರೆ ಕಾಳೆಲ್ಲ ಫ್ರೈ ಆಗಿ ಆದಮೇಲೆ ಆ ಒಂದು ಸೊಪ್ಪನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಆಷಾಢ ಮಾಸದಲ್ಲಿ ನುಗ್ಗೆ ಸೊಪ್ಪು ತಿನ್ನಬೇಕು ಅಂತ ಹೇಳ್ತಾರೆ ಯೂಶ್ವಲಿ. ಹಾಗಾಗಿ ನೋಡಿ, ಈ ರೀತಿ ರೆಸಿಪಿ ಮಾಡಿಬಿಟ್ರೆ, ಬ್ರೇಕ್ಫಾಸ್ಟಲ್ಲಿ ಮಾಡಿಬಿಟ್ರೆ ಇದನ್ನು ತೆಗಿಲಿಕ್ಕೂ ಆಗೋದಿಲ್ಲ ಈ ರೀತಿ ಮಾಡೋದ್ರಿಂದ. ಹಾಗೆ ಹೆಲ್ದಿ ಫುಡ್ ತಿನ್ಸಿರೋ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ನಮಗಿರುತ್ತೆ. ಏನಂತೀರಾ ಅಲ್ವಾ? ನೋಡಿ, ಈ ರೀತಿ ಲಂಚ್ ಬಾಕ್ಸಿಗೆ ಮಾಡಿಕೊಡಿ ಮಕ್ಕಳಿಗೆ, ತುಂಬ ಇಷ್ಟಪಟ್ಟು ತಿಂತಾರೆ, ಚೆನ್ನಾಗಾಗತ್ತೆ. ಇದರದ್ದು ಫ್ಲೇವರೆಲ್ಲ ತಿಂತಾರಾ ಇಲ್ವಾ ಅಂತ ನಿಮಗೆ ಅನಿಸ್ಬೋದು ಈ ಫ್ಲೇವರ್ ಇರೋದ್ರಿಂದ. ಖಂಡಿತ ಹಾಗೆಲ್ಲ ಏನೂ ಅನಿಸೋದಿಲ್ಲ, ಇದು ಚಿತ್ರಾನ್ನ ಥರನೇ ಅನಿಸುತ್ತೆ. ಸ್ವಲ್ಪ ನುಗ್ಗೆ ಸೊಪ್ಪಿನ ಫ್ಲೇವರ್ ಅಲ್ಲಲ್ಲಿ ಸಿಗ್ತಾ ಇರುತ್ತೆ ಅಷ್ಟೇ. ಬಟ್ ತಿನ್ನೋದಕ್ಕೇನು ಭಾಳ ಚೆನ್ನಾಗಿ ಹಿತವಾಗೇ ಇರುತ್ತೆ. ಇದಕ್ಕೆ ನೋಡಿ, ಈಗ ಅರಿಶಿನ ಪುಡಿ ಸೇರಿಸ್ಕೊಂಡಿದ್ದೀನಿ, ಹಾಗೆ ಅಚ್ಚ ಖಾರದ ಪುಡಿಯನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಮತ್ತು ಅಚ್ಚ ಖಾರದ ಪುಡಿ ಎರಡನ್ನೂ ಹಾಕ್ಕೋಬೇಕು. ಆವಾಗಲೇ ಈ ರೆಸಿಪಿಯಲ್ಲಿ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ ಅನ್ಬೋದು. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಈಗ ಸೇರಿಸ್ಕೊತಾ ಇದ್ದೀನಿ. ಇದೆಲ್ಲ ನೀಟಾಗಿ ಒಗ್ಗರಣೆ ಜೊತೆ ಮಿಕ್ಸ್ ಆಗಬೇಕು. ಆ ರೀತಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಇದು ಮುಂಚೆನೇ ರೈಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದೆಲ್ಲ ಒಮ್ಮೆ ಸೊಪ್ಪು ಒಂದು ಸ್ವಲ್ಪ ಒಂದು 3-4 ನಿಮಿಷ ಫ್ರೈ ಮಾಡಿಕೊಂಡ್ರೆ ಆಯಿತು, ಬೇಗನೆ ಬೆಂದೋಗುತ್ತೆ. ಇದಕ್ಕೆ ನೀರು ಹಾಕ್ಬೇಕನ್ನೋ ಅಗತ್ಯ ಏನಿಲ್ಲ, ಹಾಗೆ ಬೆಂದ್ಕೊಂಡ್ಬಿಡತ್ತೆ. ಈಗ ನೋಡಿ, ಇದಕ್ಕೆ ರೆಡಿ ಮಾಡಿಟ್ಟಿರ್ತಕ್ಕಂಥ ರೈಸನ್ನು ಸಹ ಸೇರಿಸ್ಕೊಂಡ್ಬಿಟ್ಟು ತುಂಬ ಕ್ವಿಕ್ಕಾಗೂ ಸಹ ಆಗುತ್ತೆ. ನೋಡಿ, ರೈಸ್ನ ಈಗ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆ ಜೊತೆ ನೀಟಾಗಿ ಹೊಂದ್ಕೊಳ್ಳೋ ರೀತಿಯಲ್ಲಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದ್ರ ಜೊತೆಗೆ ಸ್ವಲ್ಪ ನಿಂಬೆ ರಸ, ಅಂದರೆ ಒಂದು ಅರ್ಧ ಹೋಳಷ್ಟು ನಿಂಬೆ ಹಣ್ಣಿನ ರಸನ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಅದನ್ನು ಹಾಕ್ಕೊಳ್ಳಿ, ಚೆನ್ನಾಗಾಗತ್ತೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಹೆಲ್ದಿಯಾಗಿರ್ತಕ್ಕಂಥ ಒಂದು ರೆಸಿಪಿ ರೆಡಿ ಆಗೋಯ್ತು ಲಂಚ್ ಬಾಕ್ಸಿಗೆ ಅಂತ. ಈ ಸೊಪ್ಪಲ್ಲಿ 360ಕ್ಕೂ ಹೆಚ್ಚು ಕಾಯಿಲೆಗಳನ್ನು ವಾಸಿ ಮಾಡೋಂಥ ಗುಣ ಇರೋದ್ರಿಂದ ಈ ಸೊಪ್ಪು ಸಿಕ್ತಂದರೆ ಒಮ್ಮೆ ತಂದುಬಿಟ್ಟು ಅದನ್ನ ತೊಳೆದು ನೆರಳಲ್ಲೇ ಒಣಗಿಸಿಟ್ಕೊಂಡಿರಿ. ಆಗಾಗ ಈ ರೀತಿ ರೆಸಿಪಿಗಳಲ್ಲಿ ಇನ್ಕ್ಲೂಡ್ ಮಾಡಿಕೊಂಡು ಹೆಲ್ತನ್ನು ಚೆನ್ನಾಗಿಟ್ಕೊಳ್ಳಿ ಅಂತ ಹೇಳ್ತೀನಿ. ರೆಸಿಪಿ ಇಷ್ಟ ಆಯ್ತಂದರೆ ಒಂದು ಲೈಕ್ ಮಾಡೋದು ಮರಿಬೇಡಿ. ಲೈಕ್ ಮಾಡೋದಕ್ಕೆ ಚಾರ್ಜಸ್ ಇಲ್ಲ, ಮಾಡ್ತೀರಾ ಅನ್ಕೋತೀನಿ. Thanks for watching.